Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ನೀವು ನೋಡ್ತಿರಬಹುದು ಈ ಕಾಮಕಸ್ತೂರಿ ಗಿಡವನ್ನು ಎಲ್ಲರ ಮನೆ ಹಿತ್ತಲಲ್ಲಿ ಇರುತ್ತೆ, ಇದು ಪರಿಚಯ ಎಲ್ರಿಗೂ ಇರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಇದರ ಬೀಜ ಕೂಡ ಲಭ್ಯವಾಗುತ್ತೆ ಫ್ರೆಂಡ್ಸ್. ಕಾಮಕಸ್ತೂರಿ ಬೀಜ ಅಂತ ಹೇಳಿ ಕೇಳಿದ್ರು ಸಿಗುತ್ತೆ, ಅಥವಾ ನಿಮಗೆ ಸಬ್ಜಾ ಸೀಡ್ಸ್ ಅಂತ ಹೇಳಿದ್ರೆ ಬೇಗ ಇದರ ಪರಿಚಯ ಆಗಬಹುದು ಅಂತ ಹೇಳಿ ಭಾವಿಸ್ತೀನಿ. ಈ ಸಬ್ಜಾ ಸೀಡ್ಸ್ ಇಂದ ಏನು ಉಪಯೋಗಗಳಾಗುತ್ತೆ, ಅದರಿಂದ ನಮ್ಮ ದೇಹಕ್ಕೆ ನಮ್ಮ ಆರೋಗ್ಯಕ್ಕೆ ಏನೇನು ಬೆನಿಫಿಟ್ಸ್ ಇದೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ಸಿಗುವಂತಹ ಅನುಕೂಲಗಳನ್ನ ನೀವು ತಿಳ್ಕೊಂಡ್ರಿ ಅಂತಂದ್ರೆ ನಿಮ್ಮ ಡಯಟ್ ಅಲ್ಲಿ ಖಂಡಿತವಾಗ್ಲೂ ಇದನ್ನ ಸೇರಿಸ್ಕೊಳ್ತೀರಿ, ಮತ್ತೆ ಅತ್ಯುತ್ತಮವಾದ ಆರೋಗ್ಯವನ್ನ ಪಡ್ಕೊಳ್ತೀರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕೆಂದ್ರೆ ತುಂಬಾ ದೊಡ್ಡ ದೊಡ್ಡ ಕಾಯಿಲೆಗಳಿಂದನೇ ನಾವು ಮುಕ್ತರಾಗಬಹುದು ಈ ಒಂದು ಸಬ್ಜಾ ಸೀಡ್ನ ಸೇವನೆಯಿಂದ. ನೋಡ್ತಾ ಹೋಗೋಣ ಏನೇನಿದೆ ಈ ಸಬ್ಜಾ ಸೀಡ್ನಲ್ಲಿ ಅಂತ. ನೋಡಿ, ಇದರಲ್ಲಿ ಜಿಂಕ್ ಇದೆ, ಐರನ್ ಇದೆ, calcium, riboflavin, thiamine, protein, fibre, good cholesterol ಇಂದ ಇದು ತುಂಬಿದೆ ಫ್ರೆಂಡ್ಸ್. ಮತ್ತೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ನಿಂದ ರಿಚ್ ಆಗಿದೆ. ವಿಟಮಿನ್ ಎ ಇದೆ, ಬಿ ಇದೆ, ಡಿ, ವಿಟಮಿನ್ ಇ ಕೂಡ ಇದೆ. ಆಂಟಿ ಆಕ್ಸಿಡೆಂಟ್ಸ್ನಿಂದ ಇದು ತುಂಬಿದೆ. ನೈಟ್ರಿಕ್ ಆಕ್ಸೈಡ್ ಕೂಡ ಆಕ್ಸೈಡ್ ಕೂಡ ಇದರಲ್ಲಿ ಇದೆ. ಹಾಗಾಗಿ ಇದು ಇಷ್ಟೆಲ್ಲ ಒಂದು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ ಅಂದಮೇಲೆ ನಮ್ಮ ದೇಹಕ್ಕೆ ಎಷ್ಟು ಒಂದು ಪ್ರಯೋಜನವನ್ನು ಕೊಡಬಹುದು ಅಲ್ವಾ? ಇದರಿಂದ ಏನಾಗುತ್ತೆ ಅಂತಂದ್ರೆ ಇದು ಜೀವಕೋಶಗಳಲ್ಲಿ ಆಕ್ಸಿಜನ್ ಪ್ರಮಾಣವನ್ನ ಹೆಚ್ಚಿಸುತ್ತೆ. ಆಕ್ಸಿಜನ್ ಪ್ರಮಾಣ ಹೆಚ್ಚಾಯ್ತು ಅಂದಾಗ ಜೀವಶಕ್ತಿ ವೃದ್ಧಿಸುತ್ತೆ. ನಮ್ಮಲ್ಲಿ ಒಂದು ಆಲಸ್ಯ, ಆಕಳಿಸ್ಕೊಂಡು ಸುಮ್ಮನೆ ಕೂತಲ್ಲೇ ಕೂರೋದು, ಇದು ಯಾವುದು ಇಲ್ದಿರ ಚಟುವಟಿಕೆಯಿಂದ ನಮ್ಮ ನಿತ್ಯದ ಚಟು ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಇದು ಒಂದು ಒಳ್ಳೆ ಎನರ್ಜಿ ಪುಷ್ ಅನ್ನ ಕೊಡುತ್ತೆ ಅಂತ ಹೇಳಿ ಹೇಳ್ಬಹುದು. ಬೆಳಗ್ಗೆ ಒಂದು ಚಮಚ ನೆನೆಸಿದಂತಹ ಒಂದು ಸಬ್ಜಾ ಸೀಡನ್ನ ತಿನ್ನೋದ್ರಿಂದ. ಮತ್ತೆ ಇದು ಉಷ್ಣದಿಂದ ಉಂಟಾಗುವಂತಹ ವೆರಿಕೋಸ್ ವೇನ್ ಸಮಸ್ಯೆಯನ್ನ ನಿಯಂತ್ರಿಸುತ್ತೆ, ಬರದಂತೆ ಕೂಡ ತಡೆಯುತ್ತೆ. ಬಿ ಪಿ, ಕೊಲೆಸ್ಟ್ರಾಲ್, ಕಣ್ಣಿನ ಸಮಸ್ಯೆ, ಚರ್ಮ ವ್ಯಾಧಿ ಇತ್ಯಾದಿ ಪಿತ್ತವೃದ್ಧಿಯಿಂದ ಉಂಟಾಗುವಂತಹ ಎಲ್ಲ ಸಮಸ್ಯೆಯನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಮತ್ತೆ ಇದು ಹೊಟ್ಟೆ ಹುಣ್ಣು, ಅಲ್ಸರ್ಗಳನ್ನು ಕೂಡ ಗುಣಪಡಿಸುವಂತಹ ಶಕ್ತಿಯನ್ನ ಹೊಂದಿದೆ. ಅಷ್ಟಲ್ದಲೆ ಪಿತ್ತವಿಕಾರದಿಂದ ಬರುವಂತಹ ಕ್ಯಾನ್ಸರ್ ಕಾಯಿಲೆನ ಕೂಡ ಇದು ನಿವಾರಣೆ ಮಾಡುತ್ತೆ. ನಮ್ಮ ಕರುಳನ್ನ ಆರೋಗ್ಯವಾಗಿಡೋದಕ್ಕೆ ಇದು ನಮಗೆ ತುಂಬಾ ಸಹಾಯವನ್ನ ಮಾಡುತ್ತೆ ಫ್ರೆಂಡ್ಸ್. ಮತ್ತೆ ಇದು ಏನಪ್ಪಾ ಅಂತಂದ್ರೆ ಆ ಸಬ್ಜಾ ಸೀಡ್ ಅಂತಿದ್ದಂಗೆನೆ, ಕಾಮಕಸ್ತೂರಿ ಬೀಜ ಅಂತಿದ್ದ ಹಾಗೇನೆ ಇದ್ರ ಬಗ್ಗೆ ಒಂದು ಅಪಪ್ರಚಾರ ಇರುತ್ತೆ. ಒಂದೊಂದು ವಿಡಿಯೋಗಳಲ್ಲಿ ಹಾಕ್ಬಿಡ್ತಾರೆ, ಈ ಬೀಜವನ್ನ ತಿನ್ನಿ ನೀವು ಕಾಮೋದ್ರೇಕ ಹೆಚ್ಚುತ್ತೆ, ಈ ತರ ಎಲ್ಲ ಮಾತುಗಳನ್ನ ನೀವು ಕೇಳಿರಬಹುದು. ಆದ್ರೆ ಅದು ಒಂದು ತಪ್ಪು ಪ್ರಚಾರ ಅಂತ ಹೇಳ್ತೀನಿ. ಯಾಕೆಂದ್ರೆ ಇದು ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಎಲ್ಲರೂ ಸೇವನೆ ಮಾಡಬಹುದು. ಇದರಲ್ಲಿ ಈ ಒಂದು ಹೆಸರು ಏನಕ್ಕಿದೆ ಅಂದ್ರೆ ಅದ್ರ ಸುವಾಸನೆಯಿಂದ ಬಂದಿರಬಹುದು. ಮತ್ತೆ ಈ ಬೀಜವನ್ನು ಸೇವನೆ ಮಾಡೋದ್ರಿಂದ ಶರೀರದ ಧಾತುಗಳಿಗೆ ಒಳ್ಳೆ ಪುಷ್ಟಿ ಸಿಗುತ್ತೆ. ಆ ಪುಷ್ಟಿ ಸಿಗೋದ್ರೊಂದಿಗೆ ದೇಹದಲ್ಲಿ ವೀರ್ಯ ವೃದ್ಧಿಗೆ, ಅಂಡಾಣುಗಳ ಉತ್ಪತ್ತಿಗೆ ಇದು ತುಂಬಾ ಸಹಾಯವನ್ನ ಮಾಡುತ್ತೆ. ಹಾಗಾಗಿ ಇದು ಯಾರು ಮಕ್ಕಳ ನಿರೀಕ್ಷೆಯಲ್ಲಿರ್ತಾರೆ ಅವರು ಇದನ್ನು ಸೇವನೆ ಮಾಡೋದ್ರಿಂದ ಅವರ ಒಂದು ಆಕಾಂಕ್ಷೆ ಬೇಗ ಕೈಗೂಡೋದಕ್ಕೆ ಸಹಾಯ ಮಾಡುತ್ತೆ. ಆದರೆ ಇದು ದೇಹದಲ್ಲಿ ಎಲ್ಲ ಸಂತುಲಿತವಾಗಿರೋದಕ್ಕೆ ಇದು ಸಹಾಯ ಮಾಡೋದ್ರಿಂದ ಇದರಿಂದ ಕೇವಲ ಕಾಮವೃದ್ಧಿ ಆಗುತ್ತೆ ಅನ್ನೋದು ಅನ್ನುವಂತಹ ಹೇಳಿಕೆ ತಪ್ಪಾಗುತ್ತೆ. ಇದನ್ನು ಪ್ರತಿಯೊಬ್ಬರು ಕೂಡ ಸೇವನೆ ಮಾಡಿ ಆರೋಗ್ಯವನ್ನು ವೃದ್ಧಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ ಫ್ರೆಂಡ್ಸ್. ಮತ್ತು ಇದು ನೋಡಿ, ನೀರಿಗೆ ನೆನೆಸಿರುವಂತಹ ಸಬ್ಜಾ ಸೀಡ್ಸ್ ಮತ್ತು ನಿಂಬೆಹಣ್ಣು ಹನಿಯನ್ನು ಹಾಕಿ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದನೂ ಸಹ ನಾವು ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ತುಂಬ ಸಹಾಯ ಮಾಡುತ್ತೆ. ಈಗ ನಾನು ಎಷ್ಟು ಬೆನಿಫಿಟ್ಸನ್ನು ಹೇಳಿದೆ ಅಲ್ವಾ, ಮುಖ್ಯವಾಗಿ ಪಿತ್ತವಿಕಾರದಿಂದ ಬರುವಂತಹ ಎಲ್ಲ ಸಮಸ್ಯೆಗಳನ್ನು ಇದು ನಿವಾರಣೆ ಮಾಡುತ್ತೆ ಅಂದಾಗ ಎಷ್ಟು ಒಳ್ಳೇದಿದೆ ಅಲ್ವಾ. ಇವಾಗ ನಾವು ತಿನ್ನುವಂಥ ಆಹಾರ ಎಷ್ಟು ನಾವು ಏನು ತುಂಬ ತುಪ್ಪ ಬೆಣ್ಣೆ ಇದನ್ನೆಲ್ಲ ಸೇರಿಸಿ ತಿಂತಿದ್ದೀವಿ, ಅದರಿಂದ ನಮ್ಮ ಒಂದು ಏನು ಲಿವರ್ ಮೇಲೆ ತುಂಬ ಪ್ರೆಷರ್ ಆಗ್ತಾ ಇದೆ. ಅದನ್ನೆಲ್ಲನೂ ಕೂಡ ನಿವಾರಣೆ ಮಾಡಿ ಲಿವರನ್ನು ಶುದ್ಧಿ ಮಾಡುವಂತಹ ಗುಣ ಕೂಡ ಇದಕ್ಕೆ ಇದೆ ಫ್ರೆಂಡ್ಸ್. ಇದು ಇದನ್ನ ಕೊಳ್ಳೋದಕ್ಕೆ ತುಂಬ ಹೆಚ್ಚಿನ ಹಣ ಏನು ಬೇಕಾಗಿಲ್ಲ, ತುಂಬ ಸುಲಭವಾಗಿ ಎಲ್ಲ ಅಂಗಡಿಗಳಲ್ಲೂ ಕೂಡ ಇದು ಲಭ್ಯವಾಗುತ್ತೆ. ಇದನ್ನು ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಟು ಪ್ರತಿದಿನ ಇದನ್ನು ನೆನೆಸಿ ಒಂದು ಚಮಚದಷ್ಟು ಸೇವನೆ ಮಾಡೋದ್ರಿಂದ ನಿಮ್ಮ ಆರೋಗ್ಯವನ್ನು ಅತ್ಯುತ್ತಮವಾದ ರೀತಿಯಲ್ಲಿ ಇಟ್ಕೊಳ್ಳೋದಕ್ಕೆ, ಆರೋಗ್ಯವಾಗಿ ನೀವು ಜೀವಿಸೋದಕ್ಕೆ ಸಹಾಯ ಮಾಡುತ್ತೆ. ಇದು ನಿಮಗೆ ಒಂದೊಳ್ಳೆ ವಿಡಿಯೋ ಅಂತ ಹೇಳಿ ನಾನು ಭಾವಿಸ್ತೀನಿ. ಏಕೆಂತಂದರೆ ನಿಮಗೆಲ್ಲ ಸಬ್ಜಾ ಸೀಡ್ಸ್ ಅಂತ ಕೇಳಿರ್ತೀರಿ, ಎಲ್ಲೋ ಒಂದು ಫಲೂಡಾದಲ್ಲೋ ಎಲ್ಲೋ ಹೋಟೆಲ್ಗೆ ಹೋದಾಗ ಒಂದು ಐಸ್ ಕ್ರೀಮ್ ಜೊತೆನೋ ಹಾಕೊಟ್ಟಾಗ ತಿಂತಿರ್ತೀರಿ. ಆದರೆ ಇದನ್ನು ನಮ್ಮ ನಿತ್ಯ ಜೀವನದ ಒಂದು ಡಯಟ್ನಲ್ಲಿ ಸೇರಿಸ್ಕೊಂಡ್ರೆ, ಖಾಲಿ ಹೊಟ್ಟೆನಲ್ಲಿ ಸೇವನೆ ಮಾಡಿದ್ರೆ ಏನೇನು ಉಪಯೋಗಗಳು ಸಿಗುತ್ತೆ ಅಂತ ಹೇಳಿ ನಾನು ನಿಮಗೆ ಈಗ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಇದರ ಮಹತ್ವ ನಿಮಗೆ ಸಂಪೂರ್ಣವಾಗಿ ಅರಿವಾಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ನೋಡಿ, ಇದು ಒಂದು ಕಪ್ಪು ಎಳ್ಳಿನ ರೀತಿಯಲ್ಲಿರುತ್ತೆ, ಆದರೆ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಸಬ್ಜಾ ಸೀಡ್. ಇದನ್ನು ನೀವು ನಿತ್ಯ ನಿಮ್ಮ ಆಹಾರದೊಂದಿಗೆ ಸೇರಿಸ್ಕೊಂಡು ಯಾವುದೇ ರೀತಿಯಿಂದಾಗಲಿ ನೀವು ತಗೊಳ್ಳೋದ್ರಿಂದ ಅತ್ಯುತ್ತಮವಾದಂತಹ ಆರೋಗ್ಯವನ್ನು ಪಡ್ಕೊಂಡು ನೀವು ಸಂತುಷ್ಟವಾದಂತಹ ಜೀವನವನ್ನು ನಡೆಸೋದಕ್ಕೆ ಆಗುತ್ತೆ ಅಂತ ಹೇಳಿ ನಾನು ಖಂಡಿತವಾಗ್ಲೂ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ, ಉಪಯುಕ್ತವಾಗಿದೆ ಅಂತ ಹೇಳಿ. ಹಾಗಿದ್ರೆ ನೀವು ಈ ವಿಡಿಯೋವನ್ನು ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ನಿಮ್ಮ ಆಪ್ತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಮರೀದಿರಾ Sneha-Sangama Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಹಾರೈಸ್ತಾ ಮತ್ತೊಂದು ಅತ್ಯುತ್ತಮವಾದಂತಹ ಮಾಹಿತಿಪೂರ್ಣವಾದಂತಹ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಹೋಗಿ ಬರಲಾ ಫ್ರೆಂಡ್ಸ್, ಬಾಯ್.